Gadag ಜಿಲ್ಲೆಯ ಮುಂಡರಗಿ ಪಟ್ಟಣವು ಪ್ರತಿಷ್ಠಿತ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮಕ್ಕೆ ಭವ್ಯವಾಗಿ ಸಾಕ್ಷಿಯಾಯಿತು. ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಪರಿಣಾಮವಾಗಿ ವಿದ್ಯಾ ಸಮಿತಿ ಸಂಸ್ಥೆಯು ಶತ ಸಂವತ್ಸರಗಳನ್ನು ಪೂರೈಸಿದೆ. ಸಾರ್ಥಕ ಸೇವೆಯನ್ನ ಮಾಡಿದ
ಶತಮಾನೋತ್ಸವದ ಅಂಗವಾಗಿ ಕಾಲೇಜಿನ ನೂತನ ಕಟ್ಟಡವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಲಾಯಿತು. ಜೊತೆಗೆ ಸಂಸ್ಥೆಯ ಬೆಳವಣಿಗೆಗೆ ಕೊಡುಗೆ ನೀಡಿದ ದಾನಿಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ನೆರವೇರಿಸಲಾಯಿತು. ಈ ಸಂದರ್ಭ ಸಂಸ್ಥೆಯ ಇತಿಹಾಸವನ್ನು ಒಳಗೊಂಡ ಸಂಸ್ಮರಣಾ ಗ್ರಂಥವನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಸಮಾರಂಭದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು ಭಾಗವಹಿಸಿ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶೈಕ್ಷಣಿಕ ಸೇವೆಯನ್ನು ಶ್ಲಾಘಿಸಿದರು.
ಇರ್ಲಿಲ್ಲ ಅಂದ್ರೆ ನೀವೇನು ಗಳೆ ಹೊಡ್ಯಾಕ ಹೋಗ್ತಿದ್ರು ಅಥವಾ ಏನ್ ಮಾಡಕ್ ಹೋಗ್ತಿದ್ರು, ಎಲ್ಲಿ ಹೋಗ್ತಿದ್ರು ನನಗಂತೂ ಗೊತ್ತಿಲ್ಲ. ಒಟ್ಟಾರೆ ಆ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಕ್ಕೆ ನೀವೆಲ್ಲ ಶಿಕ್ಷಣ ಪಡೆದಿರಿ. ಶಿಕ್ಷಣ ಪಡೆದು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಬೇರೆ ಬೇರೆ ದೇಶದಲ್ಲಿ ಇಲ್ಲೆಲ್ಲ ಕಲ್ತಂಥವ್ರು ಶಿಕ್ಷಣವನ್ನು ಮುಗಿಸಿ ಹುದ್ದೆಗಳಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ. ಇದು ಇವತ್ತ ಕರ್ನಾಟಕಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ. ಮುಂಡರಗಿ ಅಂದ್ರೆ ಅತಿ ಕೊನೆ ಭಾಗ ಇದು, ಹಿಂದುಳಿದ ಭಾಗ ಅಂತ ಹಗಲೆಲ್ಲ ಹಗಲೆಲ್ಲ ಹೇಳ್ತಾರೆ. ಅವತ್ತು ಹೇಳ್ತಿದ್ರು, ಈಗ ಅದು ಕಡಿಮೆ ಮಾಡ್ಕೊಂಡಿಲ್ಲ. ಹೆಂಗಂದ್ರೆ ಈಗ ಇದು ಒಂದು ಹಂಗ ಮಾತು ನೆನಪ.
ಇದೇ ವೇಳೆ ಶ್ರೀಮಠದ ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಸ್ವಾಮೀಜಿ ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದರು. ಉತ್ತರಾಧಿಕಾರಿಗಳಾದ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಶತಮಾನೋತ್ಸವದ ಮತ್ತೊಂದು ಪ್ರಮುಖ ಘಟ್ಟವಾಗಿ ನೂತನ ಪದವಿ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು.
ಸಾಲ ಮಾಡಿ 2,000 ರೂಪಾಯಿ ತುಂಬಿದ ಮೇಲೆ ಮಂಜೂರಿ ಕೊಟ್ಟರು. ಮುಂದೆ ಅದಕ್ಕೆ 50,000 ರೂಪಾಯಿಗಳನ್ನ ಠೇವಣಿ ಇಡಬೇಕಂತ ಹೇಳಿ. ಅಂಥ ಸಂದರ್ಭದಲ್ಲಿ ನಮ್ಮ ಮಠದ ಉತ್ತರ ಭಾಗದೊಳಗೆ ಈಗೇನು ಸಿನಿಮಾ ಟಾಕೀಸು ಇದೆಲ್ಲ ಆ ಕಡೆಲ್ಲ ಜನ ಇತ್ತು. ಬರೀ 2 ರೂಪಾಯಿಗೆ ಒಂದು ಫೂಟ್ ಜಾಗನ ಭೂಮಿನ 2 ರೂಪಾಯಿಗೆ ಒಂದು ಫೂಟ್ ಭೂಮಿ ಕೊಟ್ಟಿದ್ದೇವೆ. ದಾನ ಕೊಟ್ಟವ್ರಿಗೆ ಸುಮ್ಮ ಕೊಡೋ ಬದಲಿ ಅದೊಂದು ವ್ಯವಸ್ಥಿತವಾಗಿ ಬ್ಯಾಂಕಿನಿಂದ 400 ರೂಪಾಯಿ.
ಪೂಜ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ನಾವು ನೀವು ಮೆಚ್ಕೊಳ್ತಕ್ಕಂಥ ಮತ್ತು ಗರ್ವದಿಂದ ಹೇಳ್ಕೊಳ್ತಕ್ಕಂಥ ಒಂದು ಸಾಧನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿಯಾಗಿ ನಡೆದು ಬಂದಂತ ಒಂದು ಸಂಸ್ಥೆ, ಪೂಜ್ಯ ಗುರುಗಳು ಹೇಳ್ತಾ ಇದ್ರು, ಅನುದಾನಿತ ಒಂದು ಸಂಸ್ಥೆಗಳಲ್ಲಿ ಖಾಲಿಯಾಗಿರೋ.
ಇರ್ತಕ್ಕಂಥ ಹುದ್ದೆಗಳನ್ನ.
ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಅಪಾರ ಸಂಖ್ಯೆಯ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಒಟ್ಟಿನಲ್ಲಿ ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮವು ಮುಂಡರಗಿ ಪಟ್ಟಣಕ್ಕೆ ಶೈಕ್ಷಣಿಕ ಹೆಮ್ಮೆ ಮತ್ತು ಐತಿಹಾಸಿಕ ಕ್ಷಣಗಳನ್ನು ತಂದೊಡ್ಡಿದೆ. Udachappa Tigari, 9 Live News, Gadag.